ಆ ಕಾರ್ಯಕ್ರಮದಲ್ಲಿ ಲಕ್ಷ್ಮೀಕಾಂತ್ ಅವರ ತಂಡ ಮತ್ತು ನಮ್ಮ ತಂಡ ಒಟ್ಟಾಗಿ ಸೇರಿದ್ವಿ. ಹಾಗಾಗಿ ನಾವೊಂದು ಚುನಾವಣೆಗೆ ತಯಾರಿ ಮಾಡ್ಕೋಬೇಕು ಅಂತ ನಾವು ಹೆಜ್ಜೆ ಮುಂದಕ್ಕೆ ಹಾಕಿದ್ವಿ. ಅದಾದರೆ ಕೆಲವೇ ಒಂದು ಒಂದೂವರೆ ತಿಂಗಳಲ್ಲಿ ಸುವರ್ಣ ಸಂಭ್ರಮ ಅಂತ ಹೇಳಿ ಒಂದು ಕಾರ್ಯಕ್ರಮನ ಘೋಷಣೆ ಮಾಡಿದ ಸಲುವಾಗಿ ನಮ್ಮ ಚುನಾವಣೆಯನ್ನು ಒಂದು ಒಟ್ಟು ಚುನಾವಣೆ ಒಂದು ಕಾರ್ಯಕ್ರಮವನ್ನೇ ನಾವು ನಿಧಾನ ಮಾಡಬೇಕಾಯಿತು. ಜನವರಿ 18, 19 ಈ ಸುವರ್ಣ ಸಂಭ್ರಮ ಕಾರ್ಯಕ್ರಮ ಮುಗಿದ ನಂತರ ನಾವು ಮತ್ತೆ ಕೆಲಸಕ್ಕೆ ಇಳಿದ್ವಿ. 20ನೇ ತಾರೀಕಿಂದ, ಜನವರಿ 20ರಿಂದ ಇವತ್ತುವರೆಗೆ ನಾವು ಫುಲ್ಲು ಶ್ರಮ ಹಾಕಿದ್ದೀವಿ. ಈ ಒಟ್ಟು ನಾವು ಮಾಡಿದಂಥ ಈ ಒಂದು 3 ತಿಂಗಳ ಕೆಲಸದಲ್ಲಿ ಲಕ್ಷ್ಮೀಕಾಂತ್ರವರು ಹಿರಿಯ ಮುಖಂಡರು ಮತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಅನೇಕ ಜವಾಬ್ದಾರಿಗಳನ್ನು ನಿರ್ವಹಿಸಿದವರು. ಅವರು ಮತ್ತು ಅವರ ತಂಡದವರು ನಮಗೆ ಸಂಪೂರ್ಣವಾಗಿ ಬೆಂಬಲವನ್ನು ಘೋಷಿಸಿದರು. BNV Subrahmanya ಅವರ ತಂಡದವರು ನಮಗೆ ಬೆಂಬಲವನ್ನು ಘೋಷಣೆ ಮಾಡಿದರು. ಹೇಗೆ ಘೋಷಣೆ ಮಾಡಿದರು ಅಂತ ಹೇಳಿದ್ರೆ, ನಮ್ಮ ಬಡಗನಾಡ್ ಸಂಘದ ನಾಗೇಶ್ ಅಧ್ಯಕ್ಷರಾಗಿದ್ದವರು ಮತ್ತು ಬಸವನಗುಡಿಯ ರಥಯಾತ್ರೆ ಸುರೇಶ್ ಅವರಿಬ್ಬರು ಸೇರಿ ನನ್ನನ್ನು ಒಂದು ಸಭೆಗೆ ಕರೆದ್ರು. ಬಸವನಗುಡಿಯ ನವಮಂತ್ರಾಲಯದ ಒಂದು ಕಟ್ಟೆ ಮೇಲೆ ಒಂದು ಅರ್ಧ ಗಂಟೆ ಕೂತ್ಕೊಂಡು ಅಲ್ಲಿ ಚರ್ಚೆ ಮಾಡಿದಾಗ ಸುರೇಶ್ ಅವರು ಹೇಳಿದ್ರು, ನಾವು ಸಂಪೂರ್ಣವಾಗಿ BNB ತಂಡದವರು ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆಗೆ ಸಹಕಾರ ಕೊಡ್ತೀವಿ, ಅದಕ್ಕೆ ನಾಯಕರುಗಳೆಲ್ಲ ಮುಂದಿನ ದಿನಗಳಲ್ಲಿ ಜೋಡಿಸುವಂಥ ಕೆಲಸ ನಾನು ಮಾಡ್ತೀನಿ, ಈ ಬಾರಿ ಬದಲಾವಣೆ ತರಬೇಕಾಗಿದೆ, ಈ ಬಾರಿ ಬದಲಾವಣೆ ತರಬೇಕಾಗಿದೆ, ಹಾಗಾಗಿ ನಾವೆಲ್ಲ ಸೇರೋಣ, ನಿಧಾನವಾಗಿ ನಾನು ಇದನ್ನು ತೊಗೊಂಬರ್ತೀನಿ ಅಂತ ಅವತ್ತು ನಾಗೇಶು ಮತ್ತು ನಮ್ಮ ರಥಯಾತ್ರೆ ಸುರೇಶ್ ಅವರು ಮಾತಾಡಿದರು. ಆ ಮುಖಾಂತರವಾಗಿ ಸುರೇಶ್ ಅವರು ಕೂಡ ಯಾವ ರೀತಿಯಲ್ಲಿ ನಮಗೆ ಲಕ್ಷ್ಮೀಕಾಂತ್ರವರು ಮತ್ತು ಅವ್ರ ತಂಡದವರು ನಮಗೆ ಎಡಗೈಯಲ್ಲಿ ಸಂಪೂರ್ಣವಾಗಿ ಬೆಂಬಲವನ್ನು ಘೋಷಿಸುವಂಥದ್ದಾದರೆ, BNV ಸುಬ್ರಹ್ಮಣ್ಯದವರ ತಂಡವರನ್ನ ಕೂಡ ನಮ್ಮ ಜೊತೆಯಲ್ಲಿ ಸೇರಿಸುವಂಥ ಕೆಲಸದಲ್ಲಿ ಸುರೇಶ್ ಅವರು ತೊಡಗಿಸ್ಕೊಂಡ್ರು. ಹಾಗಾಗಿ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಕರ್ಕೊಂಡು ಬಂದು ಜೋಡಿಸುವಂಥದ್ದು. ಅದರಲ್ಲಿ ನೋಡಿ, ಇಲ್ಲಿ ನಮ್ಮ ಜೊತೆಯಲ್ಲೇ ಪಕ್ಕದಲ್ಲೇ ಇರುವಂಥ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ MRV Prasad ಅವರನ್ನು ಕೂಡ ನನ್ನನ್ನು ಭೇಟಿ ಮಾಡಿಸಿ ಅವ್ರನ್ನ ನಮ್ಮ ಜೊತೆ ಬರೋ ಹಾಗೆ ಮಾಡಿ ನಮಗೆ ಸಂಪೂರ್ಣವನ್ನು ಬೆಂಬಲ ಘೋಷಣೆ ಮಾಡುವ ರೀತಿಯಲ್ಲಿ ಮಾಡಿದ್ರು. ಇದ್ರ ಜೊತೆಗೆ ನರಸಿಂಹನ್ನವರ ಕುಟುಂಬದವ್ರನ್ನ ಭೇಟಿ ಮಾಡಿಸಿ ಮತ್ತು ಹೊನ್ನಪ್ಪನವರ ಕುಟುಂಬದವ್ರನ್ನ ಭೇಟಿ ಮಾಡಿಸಿ, ಹೀಗೆ ರಥಯಾತ್ರೆ ಸುರೇಶ್ ಅನೇಕರನ್ನ ಭೇಟಿ ಮಾಡಿಸಿ ನಿರಂತರವಾಗಿ ಈ ಕೆಲಸದಲ್ಲಿ ತೊಡಗಿಸ್ಕೊಂಡ್ರು. ಈ ಮುಖಾಂತರವಾಗಿ ನಮಗೆ ಅನೇಕ ರೀತಿಯ ಬೆಂಬಲಗಳು ಬರ್ತಾ ಬರ್ತಾ ಪ್ರತಿದಿನ ನಮ್ಮ ಶಕ್ತಿ ಹೆಚ್ಚುತ್ತಾ ಹೋಯಿತು. ಹಾಗಾಗಿ ನಮ್ಮ ಈ ಒಂದು ರಾಜ್ಯ ಪ್ರವಾಸ ಈ ಚುನಾವಣೆಗೆ ನಾವೇನು ಕೈಗೊಂಡ್ವಿ, ಈ ಕಳೆದ 3 ತಿಂಗಳಲ್ಲಿ ಈ ಲಾಸ್ಟ್ 15 ಡೇಸ್ ಅಥವಾ ಒಂದು 20-25 ಡೇಸ್ನಲ್ಲಿ ಈಗಿದ್ದಂಥ ಆಡಳಿತ ಸಮಿತಿಯಲ್ಲಿದ್ದಂಥವರು ಅನೇಕರು ನಮ್ಮ ಜೊತೆ ಕೈ ಜೋಡಿಸೋದಕ್ಕೆ ಶುರು ಮಾಡಿಕೊಂಡ್ರು. ಹಾಗಾಗಿ ಇಲ್ಲೇ ಸನ್ಮಾನ್ಯ ಶ್ರೀ ಉಮೇಶ್ ಶಾಸ್ತ್ರಿ ಅವರಿದ್ದಾರೆ. ಅವರು ಮತ್ತು ಅವರ ಶ್ರೀಮತಿ ಅವರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿ ನಮ್ಮ ಜೊತೆ ಜಾಯಿನ್ ಆದರು. ಅದೇ ರೀತಿ ಶಿವಶಂಕರ್ ಅವರು, ಹೀಗೆ ಒಬ್ಬರು ಹಾಗೆ ಒಬ್ಬೊಬ್ಬರು ಎಲ್ಲರೂ ಕೂಡ, ಮತ್ತು ವಿವಿಧ ಜಿಲ್ಲೆಗಳಲ್ಲಿ ಅವರ ಜೊತೆ ಇದ್ದಂಥವರು ಕೂಡ, ಜಿಲ್ಲೆಗಳಲ್ಲಿದ್ದವರು ಕೂಡ ನಮ್ಮ ಜೊತೆ ಸೇರ್ಕೊಳ್ಳುವಂಥದ್ದಾಯಿತು. ಹಾಗಾಗಿ ನಮಗೆ ಈ 3 ತಿಂಗಳಲ್ಲಿ ಈ ಬಾರಿ ಚುನಾವಣೆಯಲ್ಲಿ ನಾವು ಜೈಗಳಿಸ್ತೀವಿ ಅಂತೇಳಿ ನಮಗೆ ಒಂದು ಬಹಳಷ್ಟು ವಿಶ್ವಾಸ ಬರುವಂಥದ್ದಾಯಿತು. ಇವತ್ತು ಆ ವಿಶ್ವಾಸದ ಒಂದು ನಮಗೆ ಫಲಿತಾಂಶ ಸಿಕ್ಕಿದೆ. ಇದು ಯಾವುದೇ ಕಾರಣಕ್ಕೆ ಇದು ನನ್ನ ವೈಯಕ್ತಿಕ ಗೆಲುವಂತೂ ಅಲ್ಲವೇ ಅಲ್ಲ, ಇದು ಎಲ್ಲ ನಮ್ಮ ತಂಡದ ಗೆಲುವು. ನಮ್ಮ